ತಮ್ಮ ವಿದ್ಯಾಭ್ಯಾಸವನ್ನ ಮುಗಿಸಿ ಕೋಲ್ಕತ್ತಾ, ಮುಂಬೈ ಹೀಗೆ ಬೇರೆ ಬೇರೆ ನಗರಗಳಿಗೆ ವಿದ್ಯಾಭ್ಯಾಸವನ್ನ ಮುಗಿಸಿ ಉದ್ಯೋಗಕ್ಕಾಗಿ ಹೋಗುವಂತ ಹೆಣ್ಣು ಮಕ್ಕಳಿಗೆ ಎಚ್ಚರ ಕಟ್ಟೆಚ್ಚರ. ಹೌದು ಬಂಧುಗಳೇ, ನಮಸ್ಕಾರ ಕರುನಾಡು ವಿ ಎಸ್ ಪಿ ಮೀಡಿಯಾಕ್ಕೆ ಸ್ವಾಗತ ಸುಸ್ವಾಗತ. ನಾನು ವಿ ಎಸ್ ಪ್ರದೀಪ್ ಸುರ್ಗೋಳಿ. ಬಂಧುಗಳೇ, ಅನೇಕ ಹುಡುಗ ಹುಡುಗಿಯರಿಗೆ ತಾನು ತನ್ನ ವಿದ್ಯಾಭ್ಯಾಸವನ್ನ ಮುಗಿಸಿ ದೂರದ ಊರು ಬೆಂಗಳೂರು, ಮುಂಬೈ ಹೀಗೆ ಪಟ್ಟಣದತ್ತ ತನ್ನ ಉದ್ಯೋಗಕ್ಕಾಗಿ ಹೋಗಬೇಕು ಅನ್ನುವಂಥ ಆಸೆ ಇರುತ್ತದೆ. ಅದರಲ್ಲೂ ಹೆಣ್ಣು ಮಕ್ಕಳು ತುಂಬಾ ಎಚ್ಚರದಿಂದಿರಬೇಕಾಗುತ್ತೆ. ಏಕೆಂದ್ರೆ ಅನೇಕ ಹೆಣ್ಣು ಮಕ್ಕಳು ತಮ್ಮ ಉದ್ಯೋಗಕ್ಕಾಗಿ ಪಟ್ಟಣದತ್ತ ಹೋಗ್ತಾರೆ, ಅಲ್ಲಿ ಬೇರೆ ಬೇರೆ ಕಂಪನಿಗಳಲ್ಲಿ ಕೆಲಸವನ್ನ ಮಾಡ್ತಾರೆ. ಹೀಗೆ ಅಲ್ಲಿನ ಬೇರೆ ಬೇರೆ ರಾಜ್ಯದಿಂದ ಬಂದಂತ ಅಥವಾ ಪಕ್ಕದ ಊರಿನ ಯಾವುದೋ ಒಬ್ಬ ಕ್ಯಾಬ್ ಡ್ರೈವರ್ ತಮ್ಮ ಸ್ನೇಹಕ್ಕೆ ಒಳಗಾಗ್ತಾರೆ. ನೀವು ನಿಮ್ಮ ಸ್ನೇಹವನ್ನ ಎಷ್ಟು ಬೇಕೋ ಅಷ್ಟೇ ಇಟ್ಟುಕೊಳ್ಳಬೇಕಾಗುತ್ತೆ. ಏಕೆಂದ್ರೆ ಅವರು ನಿಮ್ಮನ್ನ ಒಂದು ಪಾರ್ಟಿ ಮಾಡೋಣ, ಮತ್ತೊಂದು ಕಡೆ ತಿರುಗಾಡೋಣ ಅಂತ ಕರೀತಾರೆ, ಆಮೇಲೆ ನಿಮ್ಮ ಮೇಲೆ ಅತ್ಯಾಚಾರವನ್ನ ಮಾಡ್ತಾರೆ. ಹೌದು, ಕೋಲ್ಕತ್ತಾದಲ್ಲಿ ಯುವತಿ ಮೇಲೆ ಗ್ಯಾಂಗ್ ರೇಪ್. ಹುಟ್ಟುಹಬ್ಬದ ದಿನದಂದೇ ಇಪ್ಪತ್ತು ವರ್ಷದ ಯುವತಿಯ ಮೇಲೆ ಆಕೆಯ ಸ್ನೇಹಿತರಿಂದಲೇ ಸಾಮೂಹಿಕ ಅತ್ಯಾಚಾರ ನಡೆದಿದೆ. ಸ್ನೇಹಿತರೆ, ಕೋಲ್ಕತ್ತಾದ ರಿಜೆಂಟ್ ಪಾರ್ಕ್ ಪ್ರದೇಶದಲ್ಲಿ ಈ ಘಟನೆ ನಡೆದಿದ್ದು, ತನ್ನ ಸ್ನೇಹಿತರೇ ಆಕೆಯನ್ನ ಸಾಮೂಹಿಕವಾಗಿ ಅತ್ಯಾಚಾರವನ್ನ ಮಾಡಿದ್ದಾರೆ. ಸರ್ಕಾರಿ ಉದ್ಯೋಗಿ ಆಗಿರುವಂತಹ ದೀಪ್ ಹಾಗೂ ಮಲ್ಲಿಕ್ ಎನ್ನುವಂತಹ ಇಬ್ಬರು ಯುವಕರು ತನ್ನ ಸ್ನೇಹಿತೆಯನ್ನ ತಮ್ಮ ಫ್ಲಾಟ್ಗೆ ಕರೆದು ತಮಗೆ ಬರ್ತ್ಡೇ ಪಾರ್ಟಿ ನೀಡುವಂತ ತಮ್ಮ ಫ್ಲಾಟ್ಗೆ ಕರೆಸಿಕೊಂಡಿದ್ದಾರೆ. ಆ ಇಪ್ಪತ್ತು ವರ್ಷದ ಬಾಲಕಿ ತನ್ನ ಬರ್ತ್ಡೇ ಪಾರ್ಟಿಯನ್ನ ನೀಡಲಿಕ್ಕೆ ಇಬ್ಬರು ಸ್ನೇಹಿತರ ಫ್ಲಾಟ್ಗೆ ಬರ್ತಾಳೆ. ಹೌದು, ಇವರು ಒಂದು ಷಡ್ಯಂತ್ರವನ್ನ ರೂಪಿಸಿ ಆಕೆಗೆ ಪಾರ್ಟಿಯನ್ನ ನೀಡ್ತಾರೆ. ನಂತರ ಮೋಜು ಮಸ್ತಿ ಅಂತ ಮಾಡಿ ಅನೇಕ ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ನಂತರ ಆಕೆಗೆ ಊಟ ಬಡಿಸಿ ತಾವೆಲ್ಲರೂ ಕೂಡ ಊಟ ಮಾಡಿ ನಂತರ ಆಕೆ ತಾನು ಅಲ್ಲಿಂದ ತೆರಳಬೇಕು ಅನ್ನುವಂತಹ ಸಮಯದಲ್ಲಿ ಆ ಹುಡುಗಿಯನ್ನ ಹೋಗ್ಲಿಕ್ಕೆ ಬಿಡೋದಿಲ್ಲ, ಬಾಗಿಲನ್ನ ಲಾಕ್ ಮಾಡ್ತಾರೆ. ಈಕೆಯ ಮೇಲೆ ಆ ಇಬ್ಬರು ಯುವಕರು ಬರ್ಬರವಾಗಿ ಅತ್ಯಾಚಾರವನ್ನ ಮಾಡ್ತಾರೆ. ಆಕೆ ಕೂಗ್ತಾಳೆ, ಕಿರ್ಚುತ್ತಾಳೆ, ಆಕೆಯ ಕೂಗು ಯಾರಿಗೂ ಕೂಡ ಕೇಳಿಸಲ್ಲ. ಇನ್ನೇನು ಆ ಹುಡುಗಿ ಅಲ್ಲಿಂದ ಹೇಗಾದ್ರೂ ಮಾಡಿ ತಪ್ಪಿಸಿಕೊಳ್ಳಬೇಕು ಅಂತ ಪರದಾಡ್ಕೊಂಡು ಬಾಗಿಲನ್ನ ತೆಗೆದುಕೊಂಡು ಮನೆಗೆ ಓಡ್ ಬರ್ತಾಳೆ. ಮನೆಯಲ್ಲಿ ವಿಷಯವನ್ನ ತಿಳಿಸ್ತಾಳೆ, ತನ್ನ ಮೇಲೆ ಅತ್ಯಾಚಾರ ಆಗಿದೆ ಅನ್ನುವಂಥ ವಿಚಾರವನ್ನ ಹೆಣ್ಮಗಳ ತಿಳ ಮನೆಯಲ್ಲಿ ತಿಳಿಸ್ತಾಳೆ. ನಂತರ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಅನ್ನ ಕೊಡ್ತಾಳೆ. ಇದೀಗ ಕೋಲ್ಕತ್ತಾದಲ್ಲಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು, ಅಲ್ಲಿನ ಪೊಲೀಸರು ವಿಚಾರಣೆಯನ್ನ ತೀವ್ರಗತಿಯಲ್ಲಿ ನಡೆಸ್ತಾ ಇದ್ದಾರೆ. ಹಾಗೆ ಆ ಇಬ್ಬರು ಮಲ್ಲಿಕ್ ಮತ್ತು ದೀಪ್ ಅನ್ನುವಂತಹ ಯುವಕರನ್ನ ಹಿಡಿಲಿಕ್ಕೆ ಮುಂದಾಗಿದ್ದಾರೆ. ಬಂಧುಗಳೇ, ತಾನು ಉದ್ಯೋಗಕ್ಕಾಗಿ ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ನಗರಗಳಿಗೆ ಹೋಗೋದು ತಪ್ಪಲ್ಲ. ಹೆಣ್ಣು ಮಕ್ಕಳು ಹೊರಗೆ ಬರಬೇಕು, ದುಡಿಬೇಕು, ತಮ್ಮ ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಳ್ಬೇಕು ಅನ್ನುವಂತಹ ಮಾತು ಎಷ್ಟು ಸತ್ಯವೋ ಹಾಗೆ ತಾವು ಜಾಗೃತೆಯಿಂದ ನಡೆದುಕೊಳ್ಳುವುದು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ತಾವು ಮಾಡುವಂತಹ ಒಂದು ಸಣ್ಣ ತಪ್ಪು ತಮ್ಮ ಜೀವನವನ್ನೇ ಸರ್ವನಾಶ ಮಾಡಿಬಿಡ್ತದೆ. ತನ್ನ ವಿದ್ಯಾಭ್ಯಾಸವನ್ನ ಮುಗಿಸಿಕೊಂಡು ಯಾವುದೋ ಒಂದು ಕಂಪನಿಯಲ್ಲಿ ತನ್ನ ಜೀವನವನ್ನ ಕಟ್ಟಿಕೊಳ್ಳಿಕ್ಕೆ ಅನೇಕ ಜನ ಹೆಣ್ಣು ಮಕ್ಕಳು ಹೋಗ್ತಾರೆ. ಅಲ್ಲಿ ವಿಭಿನ್ನ ಮನಸ್ಥಿತಿಯ ವ್ಯಕ್ತಿಗಳು ನಿಮಗೆ ಪರಿಚಯ ಆಗ್ತಾರೆ. ನಾವುಗಳು ಹಿಂದೂ ನೋಡಲ್ಲ, ಮುಂದು ನೋಡಲ್ಲ. ಯಾವನೋ ಒಬ್ಬ ಬಂದು ಮಾತನಾಡ್ತಾನೆ, ನಾಳೆ ದಿನ ಅವನ ಇನ್ಸ್ಟಾ ಐಡಿಯನ್ನು ತಗೊಳ್ತೇವೆ, ಓಕೆ ಮಾತನಾಡೋಣ, ಪರವಾಗಿಲ್ಲ. ಆದರೆ ಆತನ ಜೊತೆ ನಾವು ನಿರಂತರವಾಗಿ ಆತನ ಹಿನ್ನೆಲೆ ಗೊತ್ತಿಲ್ಲದೆ ನಾವು ಆತನ ಸಂಪರ್ಕಕ್ಕೆ ಹೋಗೋದಿದೆಯಲ್ಲ, ಅದರಷ್ಟು ದೊಡ್ಡ ತಪ್ಪು ಮತ್ತೊಂದಿಲ್ಲ. ಸ್ನೇಹಿತರೆ, ಒಬ್ಬ ಅಪರಿಚಿತ ಪರಿಚಯ ಆಗ್ತಾನೆ, ಆತನ ಕಾಂಟ್ಯಾಕ್ಟ್ ಅನ್ನ ನಾವು ತಗೊಳ್ತೇವೆ, ಇನ್ಸ್ಟಾ ಐಡಿಯನ್ನ ತಗೊಳ್ತೇವೆ, ಚಾಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಹೆಣ್ಣು ಮಕ್ಕಳು ತಪ್ಪು ಮಾಡುವುದು ಇಲ್ಲೇ. ಯಾವುದೇ ವ್ಯಕ್ತಿಯ ಜೊತೆ ನಾವು ಮಾತನಾಡುವುದು ತಪ್ಪಲ್ಲ, ಆದ್ರೆ ನಾವು ಯಾವಾಗಲೂ ಜಾಗೃತರಾಗಿರ್ಬೇಕಾಗತ್ತೆ. ಹೆಣ್ಣು ಮಕ್ಕಳಲ್ಲಿ ವಿನಂತಿ ಏನಂತಂದ್ರೆ, ಯಾರನ್ನು ಕೂಡ ಕಣ್ಣು ಮುಚ್ಚಿಕೊಂಡು ಬ್ಲ್ಯಾಂಕ್ ಆಗಿ ನಂಬ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ, ಜಾಗೃತರಾಗಿರಿ. ನಮಸ್ಕಾರ.